Adhya news ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಗುರುವಾರ ಧಾರಾಕಾರ ಮಳೆಯಾಗಿದ್ದು, ಬಸವಪಟ್ಟಣ ಹೋಬಳಿಯು ಸಂಪೂರ್ಣ ಜಲಾವೃತಗೊಂಡಿದೆ. ಬಸವಪಟ್ಟಣ ಹೋಬಳಿಯ ಯಲೋದಹಳ್ಳಿಯ ಒಂದು ಸರ್ಕಾರಿ ಪ್ರೌಢಶಾಲಾ ಆವರಣವು ನೀರಿನಿಂದ ಸಂಪೂರ್ಣ ಜಲಮಯವಾಗಿದ್ದು, ಶಾಲೆಯನ್ನು ಇಂದು ರಜಾ ಘೋಷಣೆ ಮಾಡಲಾಗಿದೆ. ಶಾಲೆಯ ತುಂಬೆಲ್ಲ ನೀರು ಹರಿದ್ದರಿಂದ ವಿದ್ಯಾರ್ಥಿಗಳನ್ನು ಮನೆಗೆ ಕಳಿಸಲಾಗಿದ್ದು, ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಈ ನೀರು ಹರಿದಿದೆ. ಸ್ಥಳಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಸಹ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇದು ಮಾತ್ರವಲ್ಲದೆ ಬಸವಪಟ್ಟಣ ಹೋಬಳಿಯ ಸಾಕಷ್ಟು ಭಾಗಗಳಲ್ಲಿ ಒಂದು ಗದ್ದೆಗಳಲ್ಲೂ ಸಹ ನೀರು ನಿಂತಿದ್ದು, ಗದ್ದೆಗಳು ಕೆರೆಗಳಾಗಿ ಮಾರ್ಪಟ್ಟ ರೀತಿ ಕಂಡು ಬರ್ತಿತ್ತು. ಮಾತ್ರವಲ್ಲದೆ ಸಾಕಷ್ಟು ಮನೆಗಳಲ್ಲಿಯೂ ಸಹ ನೀರು ನುಗ್ಗಿದ್ದು, ಈ ನೀರನ್ನು ಹೊರಹಾಕಲು ಗ್ರಾಮಸ್ಥರು ಹರಸಾಹಸ ಪಡುತ್ತಿದ್ದಂತಹ ದೃಶ್ಯ ಕಂಡು ಬರುತ್ತಿತ್ತು. ಇದಲ್ಲದೆ ವಿಶೇಷವಾಗಿ ಯಾವಾಗಲೂ ಭದ್ರಾ ನಾಲೆಯನ್ನು ಈ ಭತ್ತದ ಒಂದು ಕೊಯ್ಲಿನ ಸಂದರ್ಭದಲ್ಲಿ ನೀರನ್ನ ನಿಲ್ಲಿಸಲಾಗಿರ್ತದೆ. ಅದರಿಂದ ನಾಲೆಯಲ್ಲೂ ಸಹ ನೀರನ್ನು ನಿಲ್ಲಿಸಲಾಗಿತ್ತು. ಖಾಲಿ ಇದ್ದ ನಾಲೆ ಇಂದು ಬಂದಂತಹ ಭಾರಿ ಮಳೆಗೆ ಸುಮಾರು ಒಂದು ಐದು ಅಡಿಗಳಿಗೂ ಹೆಚ್ಚು ನೀರು ಹರಿಯುತ್ತಿದ್ದು, ವಿಶೇಷ ಏನಪ್ಪ ಅಂತಂದರೆ ಯಾವಾಗಲೂ ನೀರು ಭದ್ರಾ ನಾಲೆಯಿಂದ ಅರಳೀಪುರದ ಕಡೆಗೆ ಹರಿಯುತ್ತಿದ್ದ ನೀರು ಈ ಮಳೆಗೆ ಒಂದು ಆಪೋಸಿಟ್ ಆಗಿ, ಹಂಗಂದರೆ ಎದುರುಮುಖವಾಗಿ ಆ ಪುಣ್ಯ ಸ್ಥಳದ ಕಡೆಗೆ ಹರಿತಿದ್ದ ನೀರನ್ನು ಗ್ರಾಮಸ್ಥರು ನಿಂತು ನೋಡ್ತಿದ್ದಂತಹ ದೃಶ್ಯ ಕಂಡು ಬರ್ತಿತ್ತು. ಯಾಕಂತಂದರೆ ಯಾವಾಗಲೂ ನೀರು ಒಂದು ಇಳಿಮುಖವಾಗಿ ಹೋಗುವಂತಹ ನೀರಿದು. ಆದರೆ ಇದು ಏನು ಅಂತಂದರೆ ವಿರುದ್ಧ ದಿಕ್ಕಿನಲ್ಲಿ ನೀರು ಹರಿತಿರೋದು ಒಂದು ವಿಶೇಷವಾದಂತಹ ಒಂದು ಒಂದು ನೀರು ಹರಿತಾ ಇರೋದು. ಇದನ್ನು ಸಾಕಷ್ಟು ಜನ ಕ ಗ್ರಾಮಸ್ಥರು ವಿಶೇಷವಾಗಿ ನೋಡ್ತಾ ಇದ್ರು. ಇದು ಸಹ ಈ ಬಾರಿ ವಿಶೇಷವಾದಂತಹ ಒಂದು ನೀರು ಹರಿತಿರೋದು ಆಗಿದೆ ಅಂತೇಳಿ ಕಾಣ್ತಾ ಇದೆ. ನೀವಾದ್ರೂ ಸಹ ಈ ದೃಶ್ಯದಲ್ಲಿ ನೋಡ್ಬೋದು. ಇದು ವಿರುದ್ಧ ದಿಕ್ಕಿನಲ್ಲಿ ನೀರು ಹರಿತಾ ಇರುವಂತಹ ನೀರು. ನಾಲೆ ಖಾಲಿ ಇದ್ರೂ ಸಹ ಬಂದಿರುವ ಮಳೆಯಿಂದ ನೀರು ಸಮಗ್ರವಾಗಿ ಹರಿತಾ ಇದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಲ್ಲ ಯಾವ್ದೋ ಒಂದು ಮೋರಿ ಏನೋ ಬಿದ್ದಂಗೆ ಕಾಣದ. ಏ ಸಜ್ಜು ಹೊಡ್ತಾರೆ ಇಲ್ಲಿ. ಅಲ್ಲೇ ಹೋಗಿದಾರೆ ಈಗ ಡಿಪಾರ್ಟ್ಮೆಂಟ್.
ಮಕ್ಕ ಮಕ್ಕ.
ಏ ಬೀರ್ ಒಳಗೆ ನೀರು ಪಂಪ್ ಪಂಪ್ ಎಲ್ಲ. ಓ ವಾ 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 ವಾ.
ಕಾಂಪೌಂಡ್ ಏನಾರ ನೋಡ್ತಾ ಹೋಗಿದ್ರೆ.
ಹಾ.
ಏಯ್.
ಹಿಂಗೆ ಸ್ಕೂಲ್ ಕವರ್ ಮಾಡ್ರಿ ಸರ್.
ಹಾಂ.
ಸ್ಕೂಲ್ ಕವರ್ ಮಾಡ್ರಿ.
ಏ, ಮಾಡಿದ್ದೀನಿ.
ಏಯ್, ವಿಚಿತ್ರ ಬಿಡಪ್ಪ ಮೇಡಮ್.